ನಿಮ್ಮ ಪ್ರಕಾರ ಫೇಸ್ ಮಾಸ್ಕ್ ಅನ್ನು ಯಾವ ಜಾಗಕ್ಕೆ ಧರಿಸುತ್ತಾರೆ? According to you, what is the right way to use the face mask? ಅಂದ್ರೆ ನಾವು ಮಾಸ್ಕ್ ನ ಹೇಗೆ ಉಪಯೋಗಿಸ್ತೀವಿ ಅಂತ ಕೇಳ್ತಾ ಇದ್ದಾರೆ. ನಿಮ್ಗಿರುವಂತ ಆಪ್ಷನ್ಸ್: ಎ ಮುಖಕ್ಕೆ, ಬಿ ಕುತ್ತಿಗೆಗೆ, ಸಿ ಜೇಬಲ್ಲಿ ಇಟ್ಟುಕೊಳ್ಳುವುದಕ್ಕೆ, ಡಿ ಮನೆಯಲ್ಲಿ ಬಿಟ್ಟು ಹೋಗುವುದಕ್ಕೆ. ಫೇಸ್ ಮಾಸ್ಕ್ ಅನ್ನ ಎಲ್ಲಿಗಾಕ್ತಾರೆ? ಮುಖಕ್ಕೆ, ಕುತ್ತಿಗೆಗೆ, ಜೇಬಲ್ಲಿ ಇಟ್ಟುಕೊಳ್ಳುವುದಕ್ಕೆ, ಮನೆಯಲ್ಲಿ ಬಿಟ್ಟು ಹೋಗುವುದಕ್ಕೆ. ಲಾಕ್ಡೌನ್ ಆಗಿ 3 ತಿಂಗಳಾಗಿದೆ, ಮತ್ತೆ ಇನ್ನೊಂದ್ಸಲ ಆಗೋ ರೀತಿ ಇದೆ.
ಬಿ, ಕುತ್ತಿಗೆಗೆ.
ಲಾಕ್ ಮಾಡ್ಲಾ? ಶ್ಯೂರ್?
ಶೋ ಸರ್, ಯಾಕಂದ್ರೆ ಹೆಲ್ಮೆಟ್ನ ತಲೆಗೆ ಹಾಕ್ತಾರೆ, ಮುಖಕ್ಕೆ ಮೇಕಪ್ ಹಾಕ್ತಾರೆ, ಸೊ ಕುತ್ತಿಗೆ ಟ್ಯಾನ್ ಆಗ್ಬಾರ್ದು ಅಂತ ಹೇಳಿ.
16 ಸೆಕೆಂಡ್ ಇದೆ, ಕರೆಕ್ಟ್ ಆಗಿ ಯೋಚನೆ ಮಾಡಿ.
ಬಿ, ಕುತ್ತಿಗೆಗೆ.
ಇದೇ ನಿಮ್ ಕಡೆ ಉತ್ತರನ?
ಹ್ಮ್.
ಲಾಕ್ ಬಿ, ಕುತ್ತಿಗೆಗೆ ಪ್ಲೀಸ್. ನೀವೇನಾದ್ರೂ ಹೇಳ್ತೀರಾ?
ಮುಖಕ್ಕೆ.
ಆಚೆ ಓಡಾಡೋದು ನಾನಾ ನೀನಾ? ಅದಕ್ಕೆ ಹೇಳೋದು ಬೈಕ್ನಾಗ ಹಿಂದೆ ಕೂತಾಗ ನಿದ್ದೆ ಮಾಡಬಾರ್ದು ಅಂತ.
ಏನ್ ಸರ್? ಏನೋ ಹೇಳಿದ್ರಿ?
ಆಚೆ ಓಡಾಡೋದು ನಾನಾ ನೀನಾ? ಅದಕ್ಕೆ ಹೇಳೋದು ಬೈಕ್ನಾಗ ಹಿಂದೆ ಕೂತು ನಿದ್ದೆ ಮಾಡಬಾರ್ದು ಅಂತ. ಮೊಸರನ್ನ ತಿಂದಿದ್ರು ಸರ್, ಮಕ್ಕೊಂಬಿಟ್ಟಾರ.
ಓ, ನೀವು ಆಚೆ ಕರ್ಕೊಂಡು ಹೋದಾಗ ಅವ್ರು ಸರಿಯಾಗಿ ಅಬ್ಸರ್ವ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಿ. ಅವ್ರು ಸರಿ, ನೀವು ತಪ್ಪು.
ಕೊರೋನಾ ಜಾಸ್ತಿ ಆಗ್ತಾ ಇದೆ, ಆಚೆ ಹೋದಾಗ ಮಾಸ್ಕ್ ಹಾಕೋಬೇಕು ಅಂತ ಮಾತಾಡಿದ್ವಲ್ಲ, ಮುಖಕ್ಕೆ. ನೀವ್ ಎಲ್ಲಿಗೆ ಹಾಕೋತಾ ಇದ್ರಿ?
ಫೇಸ್ ಮಾಸ್ಕ್ ಅನ್ನೋ ಹೆಸರಲ್ಲೇ ಉತ್ತರ ಇತ್ತು. ದಯವಿಟ್ಟು ಬೇಜಾರಾಗ್ಬೇಡಿ, ಯಾಕಂದ್ರೆ ನಮ್ ಜನ ಮಾಸ್ಕ್ ಎಲ್ಲ ಹಾಕ್ತಾರೆ ಅಂತ ಹೇಳಕ್ಕೆ ಆಗಲ್ಲ ಎಷ್ಟೋ ಸಲ.